ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ? ನಿನ್ನಾಲೋಚನೆ, ಆತ್ಮನ ಪ್ರೇರಣೆ ಅನುಗ್ರಹಿಸೋ ನನಗೆ, ಅನುಗ್ರಹಿಸೋ ನನಗೆ. ನಿನಗೆ ಸಮಾನ ನಾದ ದೇವರು ಯಾರು ಇಲ್ಲವೋ? ನಿನ್ನಾಲೋಚನೆ, ಆತ್ಮನ ಪ್ರೇರಣೆ ಅನುಗ್ರಹಿಸೋ ಎನಗೆ, ಅನುಗ್ರಹಿಸೋ ಎನಗೆ. ಪರಲೋಕ ಭೂಲೋಕ ದೃಶ್ಯ ದೃಶ್ಯಗಳೆಲ್ಲ, ಪರಲೋಕ ಪರಲೋಕ ಕರ್ತನೆ, ಭೂಲೋಕ ದೃಶ್ಯ ಅದೃಶ್ಯಗಳೆಲ್ಲ ನಿನ್ನಯ ನಾಮವ ಸ್ತುತಿಸುವುದು. ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು, ನಿನ್ನಯ ನಾಮವ ಸ್ತುತಿಸುವುದು. ಭೂ ಪರಲೋಕಗಳನ್ನುಂಟು ಮಾಡಿದ ದೇವರೇ, ದೃಶ್ಯ ಅದೃಶ್ಯಗಳೆಲ್ಲವೂ ನಿನ್ನ ನಾಮವನ್ನು ಮಹಿಮೆಪಡಿಸುತ್ತದೆ. ನನ್ನ ಒಡೆಯನೇ, ಮನುಷ್ಯರಾದ ನಾವು ಸೋಮಾರಿಗಳಾಗಿದ್ದೇವೆ, ನಮ್ಮನ್ನು ಕ್ಷಮಿಸು. ನಿನ್ನ ರಕ್ತದಲ್ಲಿ ನಮ್ಮನ್ನು ತೊಳೆದು ಶುದ್ಧಿ ಮಾಡು, ಪರಿಶುದ್ಧಪಡಿಸು. ಸ್ವಾಮಿ, ನೀನು ಇಲ್ಲದೆ ನಾನೇನು ಮಾಡಲಾರೆನು. ನಿನ್ನ ಪ್ರಸನ್ನತೆ ನನಗೆ ಬೇಕು.
ನಿನ್ನ ಬಿಡುಗಡೆ ನಮಗೆ ಬೇಕು, ನಿನ್ನ ಮಾತುಗಳು ನಮಗೆ ಬೇಕು. ಹೊರಡಲಿ ಜಯಶೀಲನಾದ ಜೀವುಳ್ಳ ಕರ್ತ ನಿನ್ನ ಮಾತುಗಳು ಹೊರಡಲಿ. ಹಾಡಿನೆಲ್ಲ ಆರಾಧನೆ ಸಾಕ್ಷಿ ಎಲ್ಲವುದು ಮಹಿಮೆ ಹೊಂದಲಿ. ಮಾರ್ಗ ಮಧ್ಯದಲ್ಲಿ ಎಲ್ಲರನ್ನು ನಡೆಸು. ದುಷ್ಟನೇ ಅವರನ್ನು ಬಿಟ್ಟು ಹೋಗಿ ಯೇಸುವಿನ ನಾಮದಲ್ಲಿ. ಎಲ್ಲ ಅನಾರೋಗ್ಯ ಬಿಟ್ಟು ಹೋಗಲಿ. ಬಂಧನ ಶಾಪಗಳು ಮುರಿಯುತ್ತಾನೆ. ಅಂತ್ರ ಮಂತ್ರ ತಂತ್ರ ಕುತಂತ್ರಗಳೆಲ್ಲವೂ ಮುರಿಯಲ್ಪಡಲಿ ಯೇಸುವಿನ ನಾಮದಲ್ಲಿ. ಭಯಪಡಿಸುವ ಆತ್ಮ ಗದ್ದಿಸ್ತಾ ಇದ್ದಾನೆ. ಎಲ್ಲ ದೆವ್ವದ ಆತ್ಮಗಳು ಬಿಟ್ಟು ಹೋಗಲಿ. ಬಿಡುಗಡೆ ಹೊಂದುಕೋ ಯೇಸುವಿನ ನಾಮದಲ್ಲಿ. ಬಿಡುಗಡೆ ಹೊಂದುಕೋ ಯೇಸುವಿನ ನಾಮದಲ್ಲಿ. ಜೀವ ಘೋಷಿಸ್ತಾ ಇದ್ದಾನೆ. ನಾವು ಆರಾಧಿಸುವ ದೇವರು ಜೀವವುಳ್ಳ ದೇವರು, ಸರ್ವಶಕ್ತನು. ಆತನಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ. ಎಲ್ಲವದನ್ನು ಉಂಟು ಮಾಡುವ ದೇವರು ನಮ್ಮ ದೇವರಾಗಿದ್ದಾನೆ. ಭಯಪಡಬೇಡ, ಆತ ನಿನ್ನ ಸಂಗಡ ಇದ್ದಾನೆ. ನನ್ನ ಒಡೆಯ, ಎಲ್ಲವದನ್ನು ಪರಿಶುದ್ಧಪಡಿಸು. ನಮ್ಮ ಸ್ವರಗಳು ನಿನಗೆ ಅಂಗೀಕಾರವಾಗಿರಲಿ. ಎಲ್ಲ ಮ್ಯೂಸಿಷಿಯನ್ಸ್ ನಿನಗೆ ಅಂಗೀಕಾರವಾಗಿರಲಿ. ಘನವು ಮಹಿಮೆಯು ಪ್ರಭಾವಗಳು ನಿನಗೆ ಸಲ್ಲಲಿ ಅಂತೇಳಿ ಯೇಸು ಕ್ರಿಸ್ತನ ಅತಿ ಶ್ರೇಷ್ಠವಾದ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿ ಪಡೆದುಕೊಂಡಿದ್ದೇವೆ ನಮ್ಮ ತಂದೆಯಾದ ದೇವರೇ, ಆಮೇನ್. ಹಾಲೆಲೂಯಾ. ಗಟ್ಟಿಯಾಗಿ ಚಪ್ಪಾಳೆ ಹೊಡೆದು ದೇವರನ್ನ ಮಹಿಮೆಪಡಿಸ್ಕೊಳ್ಳೋಣ.